ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಹಶೀಲ್ದಾರರ ವಿರುದ್ಧ ಅಹೋರಾತ್ರಿ ಧರಣಿಗೆ ಕೆಲ ಕಾಣದ ಕೈಗಳಿಂದ ತಡೆ. ನಮ್ಮ ಹೋರಾಟ ನಿರಂತರ. ಮೇ ಇಪ್ಪತ್ತೇಳರಂದು ಡಿಸಿ ಕಚೇರಿ ಎದುರು ಪ್ರತಿಭಟನೆ ಎಂದ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅಕ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮೂವತ್ತೆರಡು ಲಕ್ಷ ವೆಚ್ಚದ ಬಿಎಂಸಿ ಘಟಕ ಹಾಗೂ ಸಂಘದ ನೂತನ ಕಟ್ಟಡವನ್ನು ಉದ್ಘಾಟಿಸಿದ ಶಾಸಕ ಬಾಲಕೃಷ್ಣರವರು. ಹೈನೋದ್ಯಮ ತಾಲೂಕಿನ ರೈತರ ಆರ್ಥಿಕ ಶಕ್ತಿಯಿಂದ ಅವರು. ಪಟ್ಟಣದಲ್ಲಿ ನೂತನ ಶ್ರೀ ಸಾಯಿ ನೇತ್ರಾಲಯ ಆರಂಭ. ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮತ್ತು ಎಚ್ ಕೆ ಸುರೇಶ್ ರವರಿಂದ ಉದ್ಘಾಟನೆ. ತಾಲೂಕು ಕೇಂದ್ರದಲ್ಲಿ ಅತ್ಯಾಧುನಿಕವಾಗಿ ಆರಂಭಿಸಲಾಗಿರುವ ನೇತ್ರಾಲಯದ ಲಾಭವನ್ನು ಜನತೆ ಪಡೆಯುವಂತೆ ಕರೆ ಕೊಟ್ಟ ಶಾಸಕರಿಬ್ಬರು. ವಾರ್ತೆಗಳ ವಿವರ. ತಾಲೂಕು ತಹಶೀಲ್ದಾರ್ ವಿರುದ್ಧ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ ಪ್ರಾರಂಭಿಸಿದ್ದ ಹೋರಾಟ ಮುಂದುವರಿಯಲಿದ್ದು, ಮೇ ಇಪ್ಪತ್ತೇಳರಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ವೇದಿಕೆಯ ಸಂಚಾಲಕರಾದ ಎಚ್ ಎಸ್ ಮಂಜುನಾಥ್ ತಿಳಿಸಿದ್ದಾರೆ. ಪಟ್ಟಣದಲ್ಲಿ ಸೋಮವಾರದಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪೈಪೋಟಿಯ ಸಮಾಜದಲ್ಲಿ ಭ್ರಷ್ಟಾಚಾರವು ವೇಗವಾಗಿ ಬೆಳೆಯುತ್ತಿದೆ. ಇದರಿಂದ ಪ್ರಗತಿಗೆ ಅಡ್ಡಿಯಾಗುತ್ತಿದೆ. ವ್ಯವಸ್ಥೆಯು ಬದಲಾಗಬೇಕಾಗಿದೆ. ತಾಲೂಕು ಕಚೇರಿ ಸೇರಿದಂತೆ ಸರ್ಕಾರಿ ಕಚೇರಿಗಳು ವ್ಯಾಪಾರಿ ಕೇಂದ್ರಗಳಾಗುತ್ತಿದ್ದು, ಉಪ ಲೋಕಾಯುಕ್ತರು ಜಿಲ್ಲೆಗೆ ಭೇಟಿ ನೀಡಿದ ಸಂದರ್ಭ ಸ್ಥಳೀಯ ತಹಶೀಲ್ದಾರ್ ಬಣ್ಣ ಬಯಲಾಗಿದೆ. ಸಾರ್ವಜನಿಕರನ್ನ ಕರೆದು ಅವರಿಗೆ ಛೀಮಾರಿ ಹಾಕಿದ್ದು ನಮ್ಮ ಹೋರಾಟಕ್ಕೆ ಪರೋಕ್ಷವಾಗಿ ಬಲ ಬಂದಂತಾಗಿದೆ. ಜಿಲ್ಲಾಧಿಕಾರಿ ಮುಂದಿನ ಕ್ರಮ ಕೈಗೊಳ್ಳದಿದ್ದರೆ ನಮ್ಮ ಹೋರಾಟದ ಸ್ವರೂಪ ಬದಲಾಗಲಿದೆ ಎಂದರು. ಹದಿನಾಲ್ಕು ದಿನಗಳ ಕಾಲ ಅಹೋರಾತ್ರಿ ಧರಣಿ ನಡೆಸಿದ ವೇಳೆ ಎಲ್ಲಾ ಪಕ್ಷದ ಮುಖಂಡರು ಹಾಗೂ ಸಚಿವರಿಗೆ ಮನವಿ ಸಲ್ಲಿಸಿದ್ದರೂ ಯಾವುದೇ ಕ್ರಮ ಆಗದಿರುವುದು ಇದರ ಹಿಂದೆ ಯಾರಿದ್ದಾರೆಂಬ ಪ್ರಶ್ನೆ ಕಾಡುತ್ತಿದೆ. ಭ್ರಷ್ಟರನ್ನ ಸಂರಕ್ಷಿಸುವಲ್ಲಿ ಯಾರ ಪಾಲು ಎಷ್ಟಿದೆ ಎಂಬ ಅನುಮಾನ ಸಹಜವಾಗಿಯೇ ಮೂಡುತ್ತದೆ. ದಿನಗಳು ಉರುಳಿದಂತೆ ಇದು ಸರ್ಕಾರದ ಘನತೆಗೆ ಧಕ್ಕೆ ತರುತ್ತದೆ ಎಂದರು. ಹೋರಾಟ, ಪ್ರತಿಭಟನೆಗಳು ವ್ಯಾಪಾರೀಕರಣವಾದರೆ ಫಲಿತಾಂಶ ನಿರೀಕ್ಷಿಸಲಾಗದು. ಅದು ಜನಾಂದೋಲನವಾದಾಗ ಮಾತ್ರ ನಿರೀಕ್ಷೆ ಸಾಧ್ಯ. ತಹಶೀಲ್ದಾರ್ ವಿರುದ್ಧ ಅನೇಕ ಆರೋಪಗಳು ಕೇಳಿಬಂದರೂ ಇದುವರೆಗೂ ಅವರು ಯಾವುದೇ ಪ್ರತಿಕ್ರಿಯೆ ನೀಡದಿರುವುದರಿಂದ ತಪ್ಪಿತಸ್ಥರೆಂದು ಒಪ್ಪಿಕೊಂಡಂತಾಗಿದೆ. ತಹಶೀಲ್ದಾರ್ ಪರ ನಿಂತವರ ಬಣ್ಣವೂ ಬದಲಾಗುತ್ತದೆ. ನಮ್ಮ ಹೋರಾಟ ವೇದಿಕೆಯಲ್ಲಿ ಭ್ರಷ್ಟಾಚಾರಿಗಳಿಗೆ ಆಸ್ಪದವಿಲ್ಲ. ಅಂತಹವರನ್ನ ಪತ್ತೆ ಮಾಡಿದರೆ ಕೂಡಲೇ ವೇದಿಕೆಯಿಂದ ಆಚೆ ಹಾಕಲಾಗುವುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹೋರಾಟ ಸಮಿತಿ ಸಂಚಾಲಕರಾದ ಸಿಜಿ ರವಿ, ರಾಮಚಂದ್ರ, ಶಂಕರ್, ತೇಜಸ್ ಗೌಡ, ವಾಸುದೇವ್, ಮಹೇಶ್, ಸಮುದ್ರವಳ್ಳಿ ರಾಮಚಂದ್ರ ಇದ್ದರು.
ಬಹಳ ಮುಖ್ಯವಾಗಿ ಎರಡರಿಂದ ಹದಿಮೂರನೇ ತಾರೀಕಿನವರೆಗೂ ನಡೆದಂಥ ಅಹೋರಾತ್ರಿ ಧರಣಿ ಕಾರ್ಯಕ್ರಮ, ನಂತರದಲ್ಲಿ ನಡೆದಂಥ ಹದಿನಾಲ್ಕನೇ ತಾರೀಕು ನಡೆದಂಥ ಒಂದು ಮುತ್ತಿಗೆ ಹಾಗೂ ಬೀಗ ಹಾಕುವಂಥ ಕಾರ್ಯಕ್ರಮವನ್ನು ಕೂಡ ನೀವೆಲ್ಲರೂ ಕೂಡ ಗ್ರಹಿಸಿದ್ದೀರಿ, ಗಮನಿಸಿದ್ದೀರಿ ಮತ್ತು ಅದಕ್ಕೆ ತಕ್ಕಂಥ ಪ್ರಚಾರವನ್ನು ಕೂಡ ಕೊಟ್ಟಿದ್ದೀರಿ. ಬಹಳ ಮುಖ್ಯವಾಗಿ ಇದಕ್ಕೆಲ್ಲ ಮುಖ್ಯವಾದಂಥ ಕಾರಣ ಏನು ಭ್ರಷ್ಟಾಚಾರ ಮಿತಿಮೀರಿದೆ. ಮಿತಿಮೀರೋದು ಮಾತ್ರ ಅಲ್ಲ, ಯಾರು ಅದನ್ನು ನಿಯಂತ್ರಣಕ್ಕೆ ತರಬೇಕು ಅಂತ ತಾಲೂಕಿನಲ್ಲಿ ಮುಖ್ಯ ತಹಸೀಲ್ದಾರ್ ಮತ್ತು ದಂಡಾಧಿಕಾರಿಯಾಗಿ ಅವರೇನೇ ನೇರ ಭ್ರಷ್ಟಾಚಾರಕ್ಕೆ ಇಳಿದಿದ್ದಾರೆ ಮತ್ತು ಭ್ರಷ್ಟಾಚಾರವನ್ನು ಮಾಡಲಿಕ್ಕೆ ಚನ್ನರಾಯಪಟ್ಟಣ ಹುಲ್ಲುಗಾವಲು ಅಂತಕ್ಕಂಥ ಅಭಿಪ್ರಾಯ ಬರುವಂಥ ಏನು ಆಡಿಯೋಗಳನ್ನು ನಮಗೆ ದೊರೆತು. ಆ ನಂತರದಲ್ಲಿ ಅವನ್ನೆಲ್ಲ ಇನ್ನೊಂದಷ್ಟು ನೋಡ್ತಾ ನೋಡ್ತಾ ಹೋದರೆ ಸರ್ಕಾರವನ್ನು ಕೂಡ ಅವಹೇಳನಕಾರಿಯಾಗಿ ಮಾತನಾಡಿರೋದನ್ನು ನೀವೆಲ್ಲರೂ ಕೂಡ ಗಮನಿಸಿದರೆ ಆ ಆಡಿಯೋಗಳು ಕೂಡ ನಿಮ್ಮ ಬಳಿ ಕೂಡ ಇದ್ದಾವೆ. ಯಾವುದೇ ಒಬ್ಬ ಕೆ ಎ ಎಸ್ ಅಧಿಕಾರಿ ಇರಲಿ ಅಥವಾ ಯಾವುದೇ ಅಧಿಕಾರಿ ನೌಕರ ಇರಲಿ, ಸರ್ಕಾರದ ಬಗ್ಗೆ ತನಗೆ ಕನಿಷ್ಠವಾದಂಥ ಗೌರವ ಇರಬೇಕು. ಆ ಗೌರವ ಇದ್ದರೆ ಏನಾಗುತ್ತೆ, ಆಗ ಆ ಸರ್ಕಾರದ ಆದೇಶಗಳನ್ನು ಅವ್ರು ಗೌರವಿಸ್ತಾರೆ, ಜನತೆಯನ್ನು ಗೌರವಿಸ್ತಾರೆ. ಭಾಳ ಮುಖ್ಯವಾಗಿ ರೈತರು ಈ ದೇಶಕ್ಕೆ ಬೆನ್ನೆಲುಬು ಅಂತಕ್ಕಂಥ ಜನ ಯಾವಾಗಲೂ ತಹಸೀಲ್ದಾರ್ ಕಚೇರಿ ನಂಟು ಜಾಸ್ತಿ, ಅದು ಇರೋದೇ ಅಲ್ಲಿ ಅವರ ಹಕ್ಕುಪತ್ರಗಳು ಇತ್ಯಾದಿ ಎಲ್ಲವೂ ಕೂಡ. ಇಂಥ ಸಂದರ್ಭದಲ್ಲಿ ಆ ಅಧಿಕಾರಿ ಈ ಸರ್ಕಾರವನ್ನು ಸೂಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದಾಗ ನಮಗೆ ಮೊದಲು ಎದುರಾಗಿದ್ದು ಒಂದು ಸರ್ಕಾರದ ಅಧಿಕಾರಿಯಾಗಿ ಈ ರೀತಿ ಮಾತನಾಡಿದರೆ ಇನ್ನು ಸರ್ಕಾರದ ಆದೇಶಗಳನ್ನು ಇವ್ರು ಯಾವ ರೀತಿ ಗೌರವಿಸ್ಬೋದು, ಮತ್ತು ನೀತಿ ನಿಯಮಗಳಿರ್ತಾವಲ್ಲ ಅವನ್ನ ಯಾವ ರೀತಿ ಇವ್ರು ಗೌರವಿಸ್ಬೋದು, ಮತ್ತು ಇವೆಲ್ಲವಕ್ಕಿಂತ ಮುಖ್ಯವಾಗಿ ಒಬ್ಬ ತಾಲೂಕಿನ ದಂಡಾಧಿಕಾರಿಯಾಗಿ ಈ ತಾಲೂಕಿನ ಜನತೆಯನ್ನ, ರೈತರನ್ನ, ಶ್ರೀಸಾಮಾನ್ಯರನ್ನ ಯಾವ ರೀತಿ ಗೌರವಿಸ್ಬೋದು ಅಂತಕ್ಕಂಥ ಒಂದು ಆತಂಕ ನಮ್ಮಲ್ಲಿ ಸೃಷ್ಟಿಯಾಯಿತು. ಆ ಹಿನ್ನೆಲೆಯಲ್ಲಿ ನಾವು ತೀವ್ರವಾದಂಥ ಪ್ರತಿಭಟನೆಯನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ನಾವು ಸೇವೆಯಿಂದ ವಜಾ ಮಾಡಿ ಅಮಾನತ್ ಅಮಾನತುಗೊಳಿಸೋದು ಮೊದಲನೇ ಕೆಲಸ. ನಂತರದಲ್ಲಿ ವಿಚಾರಣೆಯನ್ನು ನಡೆಸಬೇಕು. ಇದನ್ನೆಲ್ಲ ಸಮಗ್ರವಾಗಿ ವಿಚಾರಣೆಯನ್ನು ನಡೆಸಿ ಆತನಿಗೆ ಕೆ ಎ ಎಸ್ ಅಧಿಕಾರಿಯಾಗಿ ಅರ್ಹನಲ್ಲ ಆತ, ಈ ರೀತಿ ಪದ ಬಳಸಿ ಮತ್ತು ಈ ರೀತಿ ಪೂರ್ವಭಾವಿ ಹಣ ಮಾಡಲಿಕ್ಕೆ ಹುಲ್ಲುಗಾವಲು ಅಂತ ಹೇಳ್ತಕ್ಕಂಥ ಒಂದು ಏನು ಆಡಿಯೋಗಳಿದ್ದಾವೆ, ಅದರಿಂದ ಆತ ಅರ್ಹನಲ್ಲ, ಅದರಿಂದ ಅವನ ಸೇವೆಯಿಂದ ವಜಾಗೊಳಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ವಿ. ಸೊ ಅದು ಇವತ್ತ ಸರ್ಕಾರ ಇನ್ನೂ ಪೂರ್ಣಗೊಳಿಸಿಲ್ಲ, ನಮಗೆ ಗೊತ್ತಿಲ್ಲ ಸರ್ಕಾರದವ್ರು ಏನು ಮಾಡ್ತಾರೆ.
ಈ ತಿಂಗಳ ಎರಡನೇ ತಾರೀಕಿಂದ ಹದಿನಾಲ್ಕರವರೆಗೂ ನಾವೊಂದು ಚಳುವಳಿಯನ್ನು ಆರಂಭ ಮಾಡಿ ನಮ್ಮ ತಾಲೂಕಿನಲ್ಲಿ ಒಂದು ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ವಿಪರೀತವಾಗಿದೆ, ಅದಕ್ಕೊಂದು ಅಂತ್ಯ ಕಾಣಿಸ್ಬೇಕು ಅಂತ ಹೇಳಿ ನಾವು ನಮ್ಮ ಮುಖಂಡರೆಲ್ಲರೂ ಕೂಡ ಒಕ್ಕೊರಲಿನಿಂದ ಒಂದು ತೀರ್ಮಾನ ತಗೊಂಡು ನಾವೊಂದು ಮುಷ್ಕರವನ್ನು ಪ್ರಾರಂಭ ಮಾಡಿದ್ವಿ. ಬಹುಶಃ ಒಬ್ಬ ಈ ತಾಲೂಕಿನ ದಂಡಾಧಿಕಾರಿಯಾಗಿ ಒಬ್ಬ ಜಡ್ಜಾಗಿ ಈ ಈ ತಾಲೂಕನ್ನು ಸುವ್ಯವಸ್ಥಿತವಾಗಿ ಅಧಿಕಾರವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯುತವಾದಂಥವ್ರು ಅವರು, ಸರ್ಕಾರದ ಅಧೀನ ಅಧಿಕಾರಿಗಳು ತಹಸೀಲ್ದಾರ್ ಅವರು. ಅಂಥ ಒಬ್ಬ ತಹಸೀಲ್ದಾರ್ ಅವರು ಈ ತಾಲೂಕಿನಲ್ಲಿ ಶುದ್ಧ ಮಾಡೋದು ಬಿಟ್ಬಿಟ್ಟು ಮನೆ ಮನೆಗೆ ಹೋಗಿ ದುಡ್ಡು ಕೇಳ್ತಕ್ಕಂಥ ಒಂದು ಹೀನ ಕೃತ್ಯ ಸಮಾಜವನ್ನು ಈ ತಾಲೂಕಿನಲ್ಲಿ ತಲೆ ತಗ್ಸಂಗೆ ಮಾಡಿದೆ. ಇವತ್ತೇನು ಇಪ್ಪತ್ತೇಳು ಐದು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಒಂದು ನಾವು ಪ್ರತಿಭಟನೆ ಮಾಡಬೇಕು ಅಂತೇಳಿ ನಾವು ಮತ್ತೊಮ್ಮೆ ನಾವು ಹೊರಟಿದ್ದೀವಿ. ಇದಿಷ್ಟಕ್ಕೆ ಸುಮ್ಮನೆ ನಿಲ್ಲಲ್ಲ ಇದು. ಇವತ್ತೇನು ನಮ್ಮಲ್ಲಿ ಈಗ ಆಲ್ರೆಡಿ ಬಹುಶಃ ನಮ್ಮಲ್ಲಿ ಒಂದು ಐವತ್ತರಿಂದ ನೂರು ಜನ ಇನ್ನೂರು ಜನ ಆಗಿದ್ದಾರೆ. ಇಲ್ಲಿ ತಾವು ಗಮನಿಸಬೇಕಾಗುತ್ತೆ, ಈ ಪ್ರತಿಭಟನೆಯನ್ನ ಮುಂದುವರಿದ ರೀತಿ ಹತ್ತಿಕ್ಬೇಕು ಅಂತೇಳಿ ಎರಡು ವರ್ಗ ಕೆಲಸ ಮಾಡುತ್ತೆ. ಎರಡು ವರ್ಗ ಕೆಲಸ ಮಾಡುತ್ತೆ. ಯಾರು ಕೂಡ ನೀವು ಹೋಗ್ಕೂಡ್ದು, ಆ ಮುಷ್ಕರಕ್ಕೆ ಹೋಗ್ಕೂಡ್ದು ಅಂತ ಬಹುಶಃ ಎರಡನೇ ತಾರೀಕಿಂದ ಹದಿನಾಲ್ಕರವರೆಗೂ ಕೂಡ ಇದೊಂದು ಎರಡು ವರ್ಗ ಕೆಲಸ ಮಾಡುತ್ತೆ. ಅದನ್ನು ನಾನು ಬಿಡಿಸಿ ಹೇಳಕ್ ನಾನು ಬಯಸಲ್ಲ, ಸರಿನಾ ಸರ್?
ಹೇಳ್ಬಿಡಿ,
ಅದಾದ್ಮೇಲೆ ಇಲ್ಲ, ನಾನು ಹೇಳೋದು ಹತ್ತಿಕ್ತಕ್ಕಂಥದ್ದು ನಾವು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮೂವತ್ತೆರಡು ಲಕ್ಷ ರು ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ನೂತನ ಕಟ್ಟಡವನ್ನು ಉದ್ಘಾಟಿಸಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ನುಗ್ಗೇಹಳ್ಳಿ ಹೋಬಳಿಯ ಅಕ್ಕನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಸುಮಾರು ಹದಿನಾರು ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ನೂತನ ಕಟ್ಟಡ ಹಾಗೂ ಮೂವತ್ತೆರಡು ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ಬಿಎಂಸಿ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನೂತನ ಕಟ್ಟಡ ನಿರ್ಮಾಣಕ್ಕೆ ಕೆಎಂಎಫ್ನಿಂದ ನಾಲ್ಕೂವರೆ ಲಕ್ಷ ರುಗಳ, ಹಾಸನ ಹಾಲು ಒಕ್ಕೂಟದಿಂದ ಮೂರುವರೆ ಲಕ್ಷಗಳ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಒಂದೂವರೆ ಲಕ್ಷ ರುಗಳ ಅನುದಾನವನ್ನು ಕೊಡಲಾಗುತ್ತಿದೆ. ತಾಲೂಕಿನ ರೈತರನ್ನ ಕಲ್ಪವೃಕ್ಷ ಕಾಮಧೇನು ಆರ್ಥಿಕವಾಗಿ ರೈತರ ಕೈ ಬಲಪಡಿಸಿದೆ. ಪ್ರಸ್ತುತ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಸುಮಾರು ಇಪ್ಪತ್ತೊಂದು ಲಕ್ಷ ಆದಾಯದಲ್ಲಿದ್ದು, ಸಂಘದ ಎಲ್ಲರ ಪರಿಶ್ರಮದಿಂದ ಸಂಘ ಆದಾಯ ಗಳಿಸಲು ಸಾಧ್ಯವಾಗಿದೆ. ಜಿಲ್ಲೆಯಲ್ಲಿ ಹೈನೋದ್ಯಮದ ಬೆಳವಣಿಗೆಗೆ ಮಾಜಿ ಪ್ರಧಾನಿಗಳಾದ ಎಚ್ ಡಿ ದೇವೇಗೌಡರವರು ಹಾಗೂ ಎಚ್ ಡಿ ರೇವಣ್ಣನವರ ಪರಿಶ್ರಮದಿಂದ ಹಾಸನ ಹಾಲು ಒಕ್ಕೂಟ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಹಾಸನ ಹಾಲು ಒಕ್ಕೂಟದಿಂದ ಹಸುಗಳಿಗೆ ಹೆಚ್ಚಿನ ಚಿಕಿತ್ಸೆ ನೀಡಲು ಪಶುವೈದ್ಯರ ನೇಮಕ ಸೇರಿದಂತೆ ಹೆಚ್ಚಿನ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಪ್ರಸ್ತುತ ರೈತರಿಗೆ ಪ್ರತಿ ಲೀಟರ್ಗೆ ಮೂವತ್ನಾಲ್ಕು ರುಗಳನ್ನು ನೀಡಲಾಗುತ್ತಿದ್ದು, ಸರ್ಕಾರದ ಸಹಾಯಧನ ಸೇರಿ ಸುಮಾರು ಮೂವತ್ತೊಂಬತ್ತು ರುಗಳು ಸಿಗುತ್ತಿದೆ. ಇದರಿಂದ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದರು. ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡದಲ್ಲಿ ಸುಮಾರು ಮೂವತ್ತೆರಡು ಲಕ್ಷ ರು ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಬಿಎಂಸಿ ಘಟಕದಿಂದ ಈ ಭಾಗದ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದೆ. ರೈತರು ಪ್ರತಿನಿತ್ಯ ಹಾಲನ್ನು ಹಾಕುವ ಸಮಯದಲ್ಲಿ ಹೆಚ್ಚಿನ ಕಾಲಾವಕಾಶ ಸಿಗುವುದರಿಂದ ರೈತರಿಗೆ ಹೆಚ್ಚು ಅನುಕೂಲವಾಗುತ್ತದೆ, ಜೊತೆಗೆ ಸಂಘಕ್ಕೂ ಹೆಚ್ಚಿನ ಲಾಭ ಸಿಗಲಿದೆ ಎಂದರು.
ಮಾಜಿ ಎಪಿಎಂಸಿ ಅಧ್ಯಕ್ಷರಾದ ಬಿಆರ್ ದೊರೆಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಕ್ಕನಹಳ್ಳಿ ಕೂಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೆಬ್ಬಳಲು ರವಿಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಎಂಆರ್ ವಾಸು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ರತ್ನಮ್ಮ ತಿಮ್ಮಶೆಟ್ಟಿ, ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಉಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ಪುಟ್ಟರಾಜು, ಅಕ್ಕನಹಳ್ಳಿ ಕೃಷಿ ಪತ್ತಿನ ಅಧ್ಯಕ್ಷ ಮಧು, ನುಗ್ಗೇಹಳ್ಳಿ ಕೃಷಿ ಪತ್ತಿನ ಅಧ್ಯಕ್ಷ ವಿಕ್ಟರ್, ಅಕ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಎಎಚ್ ಚಂದ್ರಶೇಖರ್, ಕೃಷಿ ಪತ್ತಿನ ನಿರ್ದೇಶಕರಾದ ತೋಟಿ ನಾಗರಾಜ್, ಹುಲಿಕೆರೆ ಸಂಪತ್ ಕುಮಾರ್, ಮೋದಲಕೆರೆ ದಿಲೀಪ್, ಸೋಸಲಗೆರೆ ನವೀನ್ ಕುಮಾರ್, ಎಎಂ ಕಿಶೋರ್, ಹಾಸನ ಹಾಲು ಒಕ್ಕೂಟದ ಸಹಾಯಕ ವ್ಯವಸ್ಥಾಪಕರಾದ ಎಂ ದಯಾನಂದ್, ಕೃಷ್ಣಮೂರ್ತಿ, ಯೋಗೇಶ್, ವಿಸ್ತರಣಾಧಿಕಾರಿ ಎನ್ ವಿದ್ಯಾ, ಒಕ್ಕೂಟದ ತಾಂತ್ರಿಕಾಧಿಕಾರಿ ಪ್ರಶಾಂತ್, ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಎಜಿ ಶೇಷೇಗೌಡ, ನಿರ್ದೇಶಕರುಗಳಾದ A P Ramaswamy, Narayana Shetty, A N Yogesh, A S Chidanand, Nagaraj, Vishwanath, Mahadev Shetty, Sharadamma, Rangamma, Akkanahalli ಕೃಷಿ ಪತ್ತಿನ ಸಿಇಒ ಎಟಿ ರವಿ, ಸಂಘದ ಕಾರ್ಯದರ್ಶಿ ಎಆರ್ ಸಂತೋಷ್, ಹಾಲು ಪರೀಕ್ಷಕ ವಿಜಯದೇವ, ಗ್ರಾಮದ ಹಿರಿಯರಾದ ಹೊನ್ನೇಗೌಡ್ರು, ಮುಖಂಡರಾದ J Mavinahalli Suresh, Dayananda, Mallegowda, A B Nanjegowda, A H Chandrashekar, Neralakere Indrajit, Sosalagere Vasu ಸೇರಿದಂತೆ ಇತರರು ಇದ್ದರು.
ಅದಕ್ಕೆ ಸ್ವಂತ ಕಟ್ಟಡವನ್ನ ನಿರ್ಮಿಸಿ ಇವತ್ತು ಗ್ರಾಮಕ್ಕೆ, ರೈತಾಪಿ ಕುಟುಂಬಕ್ಕೆ ಒಂದು ಹಾಲಾಗ್ತಕ್ಕಂತಹ, ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ತಾಲೂಕಿನ ಜನಪ್ರಿಯ ಶಾಸಕರು ಅಕ್ನಳ್ಳಿ ಗ್ರಾಮದಲ್ಲಿ.
ಬಂದಿವೆ. ಇವತ್ತು ನಿಮಗೆ ಬಿ ಎಂ ಸಿ ಪಿ ಕೊಟ್ಟಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ಈಗ ಹೆಚ್ಚಿನ ಹಾಲಿನ ಪ್ರೊಕ್ಯೂರ್ಮೆಂಟ್ ಇದೆ. ತೋಟದ ಸಾಲುಗಳಲ್ಲೇ ನಲವತ್ತು ಮನೆ ನಲವತ್ತು ಪರ್ಸೆಂಟ್ ಮನೆಗಳಿದೆ. ಅಲ್ಲಿಂದ ಇಲ್ಲಿ ಬರಬೇಕು ಅಂದ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ. ಒನ್ ಅವರ್ ಎಕ್ಸ್ಟ್ರಾ ನಿಮಗೆ ಟೈಮ್ ಸಿಗ್ತದೆ. ಹಾಲಿನ ಗುಣಮಟ್ಟವನ್ನು ಕೂಡ ಕಾಪಾಡ್ಕೊಳ್ತಕ್ಕಂಥದಕ್ಕೆ ಅವಕಾಶ ಆಗುತ್ತೆ. ಸಿ ಒ ಬಿ ಆಗಲ್ಲ, ನೇರವಾಗಿ ಟ್ಯಾಂಕರ್ ಬಂದು ಇಲ್ಲೇ ಹಾಲನ್ನ ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆಗೆ ಇವತ್ತು ಕಾಯಕಲ್ಪ ಮಾಡಿದ್ದೇವೆ. ಇವತ್ತು ನಮ್ಮ ಜೋ ನಮ್ಮ ಆ, ದಾಸಾಪುರ ಎಕ್ಸಿಬಿಷನ್ ಪುಸ್ತಕ ನಮ್ಮ ಜೋಸೆಫ್ ಈ ಭಾಗದಲ್ಲಿ ಅವರು ಕೂಡ ಡೈರಿ ಸೆಕ್ರೆಟರಿ ಕೆಲಸ ಮಾಡಿದವರು. ಈ ಭಾಗದಲ್ಲಿ ಅವರೇ ವೆಟರ್ನರಿ ಡಾಕ್ಟರ್ ನಮ್ಗೆ ಅಲ್ವೇ? ಎಲ್ಲ ಮನೆ ಮನೆ ಬಾಗಿಲು ಬಂದು ಅವರು ಸೌಲಭ್ಯನ ಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಒಂದು ಲೀಟರ್ಗೆ ಮೂವತ್ನಾಲ್ಕು ರೂಪಾಯಿ ದರ ಸಿಗ್ತಾ ಇದೆ, ಮೂವತ್ನಾಲ್ಕು ರೂಪಾಯಿ. ಇವತ್ತು ಪ್ರೋತ್ಸಾಹಧನ ಐದು ರೂಪಾಯಿ, ಮೂವತ್ತೊಂಬತ್ತು ರೂಪಾಯಿ ಇವತ್ತು ನಿಮಗೆ ರೈತರಿಗೆ ಸಿಗುವಂತ ಒಂದು ಅವಕಾಶ ಮಾಡಿದೆ. ಇವತ್ತು ಹಾಸನ ಹಾಲು ಒಕ್ಕೂಟ, ಯಾಕೆಂದ್ರೆ ನಾವು ಡೈರೆಕ್ಟರ್ ಆಗೋದಕ್ಕಿಂತ ಮೊದಲು ಏಳು ಸಾವಿರ ಲೀಟರ್ ಬರ್ತಾ ಇತ್ತು, ಈಗ ಎರಡೂವರೆ ಲಕ್ಷ ಲೀಟರ್ ಹಾಲು ಬರ್ತಾ ಇದೆ, ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ. ಬಹುಶಃ ಖಾಸಗಿಯಲ್ಲೂ ಕೂಡ ಮೂವತ್ತೈದು ನಲ್ವತ್ತು ಸಾವಿರ ನಮ್ಮ ತಾಲೂಕಿನಲ್ಲಿ ಹೋಗ್ತಾ ಇದೆ. ಆದ್ರೆ ಕಡ್ಡಾಯವಾಗಿ ತಮ್ಮ ಹಾಲು ಒಕ್ಕೂಟಕ್ಕೆ ಹಾಕುವಂತ ಅವಕಾಶ ಆಗ್ಬೇಕು. ಯಾಕೆಂದ್ರೆ
ಪಟ್ಟಣದ ಕೋಟೆ ಬಡಾವಣೆಗೆ ಹೊಂದಿಕೊಂಡಂತಿರುವ ಜಯಮಾರುತಿ ನಗರದಲ್ಲಿನ ಕೊಳದ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭಿಸಲಾಗಿರುವ ಶ್ರೀ ಸಾಯಿ ನೇತ್ರಾಲಯವನ್ನ ಸೋಮವಾರದಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮತ್ತು ಬೇಲೂರು ಕ್ಷೇತ್ರದ ಶಾಸಕರಾದ ಎಚ್ ಕೆ ಸುರೇಶ್ ರವರು ಉದ್ಘಾಟನೆಯನ್ನ ನೆರವೇರಿಸಿದರು. ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣರವರು ಆಗಮಿಸಿ ಶ್ರೀ ಸಾಯಿ ನೇತ್ರಾಲಯವನ್ನ ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿ ದೀಪ ಬೆಳಗಿಸಿ ಶುಭಾಶಯವನ್ನು ಕೋರಿದರು. ನಂತರ ಮಾತನಾಡಿದ ಅವರು, ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣಕ್ಕೆ ಅವಶ್ಯವಿರುವ ಗುಣಮಟ್ಟದ ನೇತ್ರಾಲಯವನ್ನ ರಘು ದಂಪತಿಗಳು ಆರಂಭಿಸಿರುವುದು ಸಂತೋಷದ ವಿಚಾರ. ಮನುಷ್ಯನಿಗೆ ಪ್ರತಿ ಅಂಗಾಂಗಗಳ ಆರೋಗ್ಯ ಅವಶ್ಯಕವಾಗಿದ್ದು, ಅತಿ ಮುಖ್ಯವಾಗಿ ಕಣ್ಣಿನ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಅತ್ಯವಶ್ಯಕ. ನಲವತ್ತು ವರ್ಷ ದಾಟಿದ ಪ್ರತಿಯೊಬ್ಬರು ಕಣ್ಣಿನ ತಪಾಸಣೆಯನ್ನ ಪ್ರತಿ ವರ್ಷಕ್ಕೆ ಎರಡು ಬಾರಿ ಮಾಡಿಸಿಕೊಳ್ಳುವುದು ಅತ್ಯವಶ್ಯಕ. ಕಣ್ಣಿನ ಬಗ್ಗೆ ಹೆಚ್ಚಿನ ಕಾಳಜಿ ಮುಖ್ಯ. ತಾಲೂಕಿನಲ್ಲಿ ಕಣ್ಣಿನ ಆಸ್ಪತ್ರೆ ಆರಂಭವಾಗಿರುವುದು ನಮ್ಮೆಲ್ಲರ ಭಾಗ್ಯ. ಇದರ ಸದ್ಬಳಕೆಗೆ ಎಲ್ಲರೂ ಮುಂದಾಗಬೇಕೆಂದರು. ಇನ್ನು ಮಧ್ಯಾಹ್ನದ ವೇಳೆಗೆ ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಕೆ ಸುರೇಶ್ ಆಗಮಿಸಿ ನೂತನ ನೇತ್ರಾಲಯವನ್ನು ಉದ್ಘಾಟಿಸಿ ಚಿಕಿತ್ಸಾಲಯಕ್ಕೆ ಶುಭಾಶಯವನ್ನ ಕೋರಿದರು. ಈ ವೇಳೆ ಮಾತನಾಡಿದ ಅವರು, ಚನ್ನರಾಯಪಟ್ಟಣ ಕೇಂದ್ರ ಸ್ಥಾನದಲ್ಲಿ ಇಂತಹ ಸುಸಜ್ಜಿತವಾದ ಕಣ್ಣಿನ ಆಸ್ಪತ್ರೆ ಆರಂಭಿಸಿರುವುದು ತಾಲೂಕಿನ ಜನತೆಗೆ ಹೆಚ್ಚು ಉಪಯುಕ್ತವಾಗಿದೆ. ಉತ್ತಮ ಚಿಕಿತ್ಸೆಗಾಗಿ ಬೆಂಗಳೂರು, ಮೈಸೂರು ಇಲ್ಲವೇ ಹಾಸನವನ್ನ ಆಶ್ರಯಿಸಬೇಕಾಗಿತ್ತು. ರಘುರವರು ಇಲ್ಲಿ ಆಸ್ಪತ್ರೆ ಆರಂಭಿಸಿರುವ ಮೂಲಕ ದೂರ ದೂರಿಗೆ ಹೋಗಿ ಚಿಕಿತ್ಸೆ ಪಡೆಯುವ ಸಮಸ್ಯೆಯನ್ನ ದೂರ ಮಾಡಿದ್ದಾರೆ ಎಂದರು. ಈ ವೇಳೆ ಪ್ರಮುಖರಾದ ಅಣತಿ ಆನಂದ್ ಕುಮಾರ್, ರಘು ತಮ್ಮನಿಂಗಲ, ಎಪಿ ನಂದೀಶ್, ನಂಜುಂಡಮೈ, ಹುಲಿಕೆರೆ ಸಂಪತ್ ಕುಮಾರ್, ನೇತ್ರಾಲಯದ ಅಧಿಕಾರಿ ರಘು ದಂಪತಿಗಳು ಸೇರಿ ಇತರರು ಇದ್ದರು.
ನೇತ್ರ ತಜ್ಞರ ಒಂದು ನೇತೃತ್ವದಲ್ಲಿ ಶ್ರೀ ಸಾಯಿ ನೇತ್ರಾಲಯ ಒಂದು ಸ್ವಂತ ಕಟ್ಟಡದೊಂದಿಗೆ ನರ್ಸಿಂಗ್ ಹೋಮ್ ಇವತ್ತು ಉದ್ಘಾಟನೆ ಆಗ್ತಿದೆ. ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೂಡ ತಿಳಿಸುತ್ತಾ, ಈ ಸಂದರ್ಭದಲ್ಲಿ ಉಪಸ್ಥಿತರಿರುವಂಥ ಮುಖಂಡರಾದಂಥ ರವಿಯವರು, ನಂದೀಶ್ ಹಾಗೂ ಶ್ರೀಮತಿ ಡಾಕ್ಟರ್ ರಘುರವರು, ಅವರ ಸಹೋದರರು, ಸ್ಥಳೀಯ ಎಲ್ಲ ನಿವಾಸಿಗಳು, ಎಲ್ಲ ತಾಯಂದಿರು ಕೂಡ ಇದ್ದಾರೆ. ಇದರ ಚನ್ನರಾಯಪಟ್ಟಣ ದಿನದಿಂದ ದಿನಕ್ಕೆ ಹೆಚ್ಚು ಜನಸಂಖ್ಯೆಯನ್ನು ಹೊಂದ್ತಾ ಇರುವಂಥ ಪ್ರದೇಶವಾಗಿ ಬೆಳೀತಾ ಇದೆ. ಇಲ್ಲಿ ಒಂದು ಗುಣಮಟ್ಟದ ಒಂದು ನೇತ್ರಾಲಯವನ್ನು ಇವತ್ತು ಡಾಕ್ಟರ್ ಒಂದು ಅವಕಾಶವನ್ನು, ರಘು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದರ ಪ್ರತಿಯೊಂದು ಅಂಗಾಂಗಗಳು ಕೂಡ ಮನುಷ್ಯನಿಗೆ ಮುಖ್ಯವಾದದ್ದು. ಅದರಲ್ಲೂ ಕೂಡ ಕಣ್ಣು ಬಹುಮುಖ್ಯವಾದಂಥ ಅಂಗ. ಏಕೆಂದರೆ ಕಣ್ಣಿನ ಸಮಸ್ಯೆಗಳು ಬಂದಾಗ ನಾವು ಅದರ ಕಡೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಅದರಲ್ಲೂ ಕೂಡ ಫಾರ್ಟಿ ಇಯರ್ಸ್ ಆ್ಯಂಡ್ ಎಬೋ ವರ್ಷ ವರ್ಷಕ್ಕೆ ವರ್ಷದಲ್ಲಿ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಳ್ಳೋದು ಕೂಡ ಮುಖ್ಯ. ಅದರಲ್ಲೂ ಕಣ್ಣಿನಲ್ಲಿ ಗ್ಲೋಕೋಮಾ ಅಂತ ಒಂದು ತುಂಬ ಪ್ರಾಬ್ಲಮ್ ಇರೋಂಥದ್ದು. ಏಕೆಂದರೆ ಗ್ಲೋಕೋಮಾನ ಸರಿಯಾಗಿ ತೋರಿಸ್ಕೊಳ್ಳದೆ ಹೋದರೆ ಅದು ಪೂರ್ಣ ಪ್ರಮಾಣದಲ್ಲಿ ಕಣ್ಣನ್ನೇ ಕಳ್ಕೊಳ್ಳುವಂಥ ಸನ್ನಿವೇಶಗಳಾಗ್ತದೆ. ಅಂಥ ಸಂದರ್ಭಗಳಲ್ಲಿ ಅದಕ್ಕೆ ಕಣ್ಣಿನ ಬಗ್ಗೆ ಹೆಚ್ಚಿನ ಒಂದು ಸೂಕ್ಷ್ಮತೆ, ಅರಿವು ಇರಬೇಕು. ಇವತ್ತು ಡಾಕ್ಟರ್ ರಘುವರ ನೇತೃತ್ವದಲ್ಲಿ ಪುರದ ಆಂಜನೇಯ ಸ್ವಾಮಿಯ ಸನ್ನಿಧಿನಲ್ಲಿ ಇವತ್ತು ಸಾಯಿ ನೇತ್ರಾಲಯ ಇವತ್ತು ಅಧಿಕೃತವಾಗಿ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಆಸ್ಪತ್ರೆಯ ಮೂಲಕ ಸರ್ವರಿಗೂ ಕೂಡ ಉತ್ತಮವಾದಂಥ ಒಂದು ಸೇವೆ ಸಿಗುವಂಥದ್ದಕ್ಕೆ ಅವಕಾಶ ಆಗಲಿ ಅಂತ.
ಹಾಸನ ಜಿಲ್ಲೆ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಚನ್ನರಾಯಪಟ್ಟಣ ನಗರದಲ್ಲಿ ಸುಸಜ್ಜಿತವಾದಂತಹ ಸಾಯಿ ನೇತ್ರಾಲಯ ಅಂತಕ್ಕಂಥದ್ದನ್ನು ಇವತ್ತು ಉದ್ಘಾಟನೆಯನ್ನು ಮಾಡ್ತಾಯಿದ್ದೀವಿ. ಬಹುಶಃ ಇಲ್ಲಿಂದ ಬೆಂಗಳೂರು, ಮೈಸೂರು, ಹಾಸನ ಹೋಗ್ತಕ್ಕಂಥದ್ರಿಂದ ದುಬಾರಿ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಏನು ನಮ್ಮ ರಘು ಅವರು ಮಾಲೀಕರು ಇವತ್ತು ಇಲ್ಲೇ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥ, ಯಾಕೆಂದರೆ ದೂರದೃಷ್ಟಿ ಒಬ್ಬ ಬೇರೆಯವರು ಮಾಡಿ ಡಾಕ್ಟ್ರುಗಳು ಇಡೋದಕ್ಕೂ ಒಬ್ಬ ಡಾಕ್ಟ್ರಾಗಿ ಆ ಸೇವೆ ಮಾಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ಒಬ್ಬ ಡಾಕ್ಟ್ರಾಗಿ ಒಂದು ಓನಾಗಿ ತೆಗೆದಾಗ ಏನಾಗುತ್ತೆ, ಕನಿಷ್ಠ ದರದಲ್ಲಿ ಅವರಿಗೆ ಉತ್ತಮ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು, ಆ ಸೌಲಭ್ಯವನ್ನು ಈ ಭಾಗದ ಎಲ್ಲ ಜನ ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನು. ಯಾಕೆಂದರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ, ಆರೋಗ್ಯಕ್ಕೆ ಪ್ರಥಮವಾಗಿ ಬೇಕಾಗಿರ್ತಕ್ಕಂಥ ಕಣ್ಣು. ಕಣ್ಣಿಲ್ಲದೆ ಹೋದರೆ ಈ ಜಗತ್ತನ್ನೇ ನಾವು ನೋಡೋಕ್ಕಾಗಲ್ಲ. ಈ ಜಗತ್ತನ್ನು ನೋಡಬೇಕು ಅಂದರೆ ದೂರದೃಷ್ಟಿ, ನೇತ್ರ ಚಿಕಿತ್ಸೆ ಅಂತಕ್ಕಂಥದ್ದು ಬಹುಮುಖ್ಯ. ಹಾಗಾಗಿ ಇತ್ತೀಚಿನ ಇದರಲ್ಲಿ ನೇತ್ರ ಚಿಕಿತ್ಸೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು, ಅದರ ಸದುಪಯೋಗವನ್ನು ಚನ್ನರಾಯಪಟ್ಟಣದ ಎಲ್ಲ ಜನ ಪಡ್ಕೋಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಹಶೀಲ್ದಾರರ ವಿರುದ್ಧ ಅಹೋರಾತ್ರಿ ಧರಣಿಗೆ ಕೆಲ ಕಾಣದ ಕೈಗಳಿಂದ ತಡೆ. ನಮ್ಮ ಹೋರಾಟ ನಿರಂತರ. ಮೇ ಇಪ್ಪತ್ತೇಳರಂದು ಡಿಸಿ ಕಚೇರಿ ಎದುರು ಪ್ರತಿಭಟನೆ ಎಂದ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ವೇದಿಕೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಅಕ್ಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಮೂವತ್ತೆರಡು ಲಕ್ಷ ವೆಚ್ಚದ ಬಿಎಂಸಿ ಘಟಕ ಹಾಗೂ ಸಂಘದ ನೂತನ ಕಟ್ಟಡವನ್ನು ಉದ್ಘಾಟಿಸಿದ ಶಾಸಕ ಬಾಲಕೃಷ್ಣರವರು. ಹೈನೋದ್ಯಮ ತಾಲೂಕಿನ ರೈತರ ಆರ್ಥಿಕ ಶಕ್ತಿ ಎಂದ ಅವರು. ಪಟ್ಟಣದಲ್ಲಿ ನೂತನ ಶ್ರೀ ಸಾಯಿ ನೇತ್ರಾಲಯ ಆರಂಭ. ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಮತ್ತು ಎಚ್ ಕೆ ಸುರೇಶ್ ರವರಿಂದ ಉದ್ಘಾಟನೆ. ತಾಲೂಕು ಕೇಂದ್ರದಲ್ಲಿ ಅತ್ಯಾಧುನಿಕವಾಗಿ ಆರಂಭಿಸಲಾಗಿರುವ ನೇತ್ರಾಲಯದ ಲಾಭವನ್ನು ಜನತೆ ಪಡೆಯುವಂತೆ ಕರೆ ಕೊಟ್ಟ ಶಾಸಕರಿಬ್ಬರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.